ಕಲ್ಬುರ್ಗಿ ಜಿಲ್ಲಾ ಪಂಚಾಯತಿ ಇನ್ವೇಡ್. ನಾನು ಬರೋದು ಒಂದು ಇಪ್ಪತ್ತೈದಕ್ಕೆ ಬಂದೀನಿ. ಒಂದು ಸ್ವಲ್ಪ ಪೇಪರು ಸ್ವಲ್ಪ ಸುಧಾರಿಸಿ ಕೊಡೋಟಿಗೆ ಒಂದು ಐದು ಸೆಕೆಂಡ್ ನಿಂದಿರಲಿಲ್ಲ, ಹಾಗೆ ಮುಚ್ಕೊಂಡು ಹೋದರು. ಆದರೆ ಟೈಮಿಂಗ್ ಏನದ, ಒಂದು ಹನ್ನೆರಡು ಇದೆ. ಇದು ಎರಡು ಗಂಟೆ ಹನ್ನೆ ಹದಿನೈದು ನಿಮಿಷಕ್ಕೆ ಅವರು ಓಪನ್ ಮಾಡಬೇಕು ಇನ್ವೈಟದವರು. ಆದರೂ ಓಪನ್ ಮಾಡಿಲ್ಲ. ನಾನು ಒಂದು ಐದು ನಿಮಿಷ ಒಂದು ಐದು ನಿಮಿಷ ಲೆಟ್ರ್ ಬದಲಾಯಿಸ್ಬೇಕಂತ ನಿಂದಿರಲಿಲ್ಲ ಅವರು. ಈ ಇನ್ವೈಟ್ದವರು ಈ ಟೈಮಿಂಗ್ ಲೊಕೇಶನ್ ಪ್ರಾಪರ್ ಟೈಮಿಂಗ್ ಸಾತದ. ಒಂದು ಐದು ಸೆಕೆಂಡ್ ನಿಂದಿರಲಿಲ್ಲ ರೀ ಅವ್ರು, ಹಂಗೆ ಮುಚ್ಕೊಂಡು.
ಒಂದು ಐದು ನಿಮಿಷ ನಿಂತಿರಿ. ಪಿ ಎಸ್ ಅವ್ರು ನಾಷ್ಟ ಮಾಡತ್ತಾರ, ತೋರ್ಸಕತ್ತಾರೆ. ಇಲ್ಲೇ ಅದಾರ.
ಯಾರು
ತೊಗೊಂಡಿಲ್ಲ ಅಂದ್ರೆ ಅವ್ರಿಗೆ ತೋರಿಸ್.
ಇಲ್ಲ ತೋರ್ಸ್ಕೊಂಬ್ರಿ. ಅವ್ರು ಒಂದು ಸ್ವಲ್ಪ ನಿಂದಿರಲಿಲ್ಲ, ಅದ್ರ ಸಲುವಾಗಿ ನಮ್ಮ ಪೇಪರ್ ಆತ ಅಂತ ಪರಿ ರೂಲ್ಸ್ ಅಟೆಂಡ್ ಮಾಡಿದ್ರು ಅವರು. ಒಂದು ಐದು ಸೆಕೆಂಡ್ ಹಿಂಗೆ ಪೇಪರ್ ಹಿಂಗೆ ಬಿಚ್ಕೊಡೋಟಿಗೆ ಹಾಗೆ ಆಫ್ ಮಾಡ್ಕೊಂಡು ಹೋಗ್ಬಿಟ್ರು. ಅದು ಹನ್ನೆರಡು ಹದಿನೈದಕ್ಕೆ ಬರ್ಬೇಕಲ್ರಿ ಅವ್ರು ರಿಟರ್ನ್ ಆಗಿ. ಇಲ್ಲಿ ಯಾರು ಇರ್ತಾರೆ?
ಊಟ ಮಾಡತ್ತ.
ಹಾಂ ಹಾಂ ಟೈಮಿಂಗ್ ಹನ್ನೆರಡುವರೆ ಅಲ್ಲ, ಇದು ಎರಡೂವರೆ ಅಲ್ಲ ರೀ. ಇದು ನಮ್ಮ ಗುಲ್ಬರ್ಗ ಜಿಲ್ಲಾ ಪಂಚಾಯತಿದು. ನಂದೊಂದು ಐದು ಸೆಕೆಂಡ್ ಪೇಜ್ ಒಳಸಟಿಗೆ ಹೋದರು. ಇನ್ನೂ ಹನ್ನೆರಡುವರೆ ಅಲ್ಲತ್ರ ಭೀ ಬಂದಿಲ್ಲ ಇವರು. ಇಟ್ಟು ರೂಲ್ಸ್ ಅಟೆಂಡ್ ಮಾಡ್ತಾರೆ ಅವರು. ಇದರಲ್ಲಿ ಎರಡು ಸೆಟ್ ಇದಾವೆ ರೀ ಸರ್. ಎರಡು ಒಂದು ಸೆಟ್ ನಿಂಬಲ್ಲಿ ಇಟ್ಕೋರಿ, ಒಂದು ಸೆಟ್ ನಾನು ಸಿಗ್ನೇಚರ್ ಮಾಡಿಕೊಡ್ರಿ.
ನಾವು ಇಟ್ಕೊಳ್ಳೋದಿಲ್ಲ.
ನೀವು ಯಾವಾದ್ರೂ ಇಟ್ಕೋರಿ. ಇದು ಒಂದು ಇದು ಒರಿಜಿನಲ್ ಇಟ್ಕೋರಿ ನಿಂಬಲ್ಲಿ.
ಸೈನೇ ಮಾಡಿಲ್ಲ ನೀವು.
ಸೈನ್ ಮಾಡಲ್ಲ.
ನಾವು ಇಟ್ಕೊಳ್ಳೋದು ಯಾವಾಗ ಅಂದ್ರಿ?
ಹಾಂ,
ನಾವು ಇಟ್ಕೊಳ್ಳೋದು ಯಾವಾಗ ಅಂದ್ರಿ? ನಾವು ಇಟ್ಕೊಳ್ಳೋದು ಯಾವಾಗ?
ನೀವು ಇಟ್ಕೊಳ್ಳಿ. ಇದು ಟಚ್ ನೋಡ್ರಿ, ಇದಕ್ಕೊಂದು ಅದಕ್ಕೊಂದು. ಸರ್ ಪೇಜ್ ಎಷ್ಟು ಎನ್ಸೇನು ಸ್ವಲ್ಪ ಒಂದು. ಹ್ಞೂ ಅದಕ್ಕೊಂದು ಟಚ್, ಇದಕ್ಕೊಂದು ಟಚ್ ನೋಡಿರಿ.
ಇದು ನಮಗೆ ಕೊಟ್ಟ ಕಾಪಿ ಸಿಗ್ನೇಚರ್ಸ್ ಇಲ್ಲ ಅಷ್ಟು ಮ್ಯಾಗ ಇರಲಿ
ಒಂದೇ ಪೇಜ್ ಮ್ಯಾಗ ಮಾಡ್ತಾರೆ ಸರ್, ಅಷ್ಟು ಪೇಜ್ ಮ್ಯಾಗ ಮಾಡಲ್ಲ.
ಅಲ್ರಿ. ನಾವು ಎವಿಡೆನ್ಸ್ ಕೊಟ್ಟ ಕೊಟ್ಟಿದ್ದಲ್ವ ಅಂತ ನಮ್ಗೆ ಒಂದು ಇದು ಬೇಕಲ್ಲ ಕಾಪಿ ರೀ.
ಇಲ್ಲ, ಇದ್ರ ಮ್ಯಾಗ ಸಹಿ ಮಾಡೋದು
ಅಲ್ಲ, ಇಲ್ಲಿ ನಿಮಗೆ ಕೊಡ್ತಿದ್ದೇವೆ ರೀ ಕಾಪಿ ಬೇಡ, ನಿಮಗೆ ಕೊಟ್ಟಿದ್ದೇವೆ ರೀ ಎಲ್ಲ. ಏನೇನಾದ್ರು ಅರ್ಜಿ ಪ್ರಕಾರ ನಾವು ಏನೇನು ಕೊಟ್ಟಿದ್ದೇವೆ ಅಂತ ಒಂದು ಸಿಗ್ನೇಚರ್ಸ್ ಇಲ್ಲಿ ಬೇಕು ನಿಂಬಲ್ಲಿ. ಇದು
ಇಲ್ಲ, ನಾನು ಸೀಲ ಸಿಗ್ನೇಚರ್ ಇಲ್ಲಿ ಮಾಡ್ತೀನಿ.
ಇದು ಹಾಕ್ದು ಮ್ಯಾಗ ಹಾಕ್ತೀರಿ, ಅದು ಬುಡುಕಿ ನಾವು ಗೊತ್ತಾಗ್ಬೇಕಲ್ಲ.
ಇಲ್ಲ, ಒಂದರ ಮೇಲೆ ಮಾಡ್ತೀನಿ ಸರ್ ನಾನು.
ಅದು ಅರ್ಜಿನೇ ಅರ್ಜಿ ಮ್ಯಾಗ ಮಾಡಿದ್ರೆ ಏನು ಉಪಯೋಗ ಆಗತ್ತೆ ರೀ?
ಇಲ್ಲ, ಅವರು ಮೇಡಮ್ ಬರ್ತಾರೆ, ತೊಗೊಂಬರ್ತಾರೆ.
ಹಾಂ ರೀ
ಮೇಡಮ್ ಬರ್ತಾರೆ, ಒಂದು ಹತ್ತು ನಿಮಿಷ
ಮೇಡಮ್ ಅವರು ಏನು
ಒಂದು ಹತ್ತು ನಿಮಿಷ ವೇಟ್ ಮಾಡಿ ಸರ್.
ಅಲ್ರಿ ಸರ್, ನಾವು ಎರಡು ಕಾಪಿ ಕೊಡ್ಲತ್ತೀವಲ್ಲ.
ನಾವು ಒಂದೇ ಸಿಗ್ನೇಚರ್ ಮಾಡ್ತೀವಿ ಸರ್, ನೀವು ಪ್ರತಿ ಪೇಜಿಗೆ ಮಾಡ್ಬೇಕು ಆಗಲ್ಲ. ಒಂದು ಪೇಜ್ ಮ್ಯಾಗ ಮಾಡ್ತೀವಿ ನಾವು.
ಮತ್ತು ಈಗ ಇದು ಮ್ಯಾಲಿಂದ ಅರ್ಜಿ ಅದ ರೀ.
ಹೌದು, ಹಾಂ
ಹ್ಞೂ, ಮ್ಯಾಲಿಂದ ಅರ್ಜಿ ಅದ. ಎವಿಡೆನ್ಸ್ ಏನಂತ ಕೇಳಿದಾಗ ಇವು ಹೊಸ ಹಚ್ಚಿನಿಲ್ಲ ಬುಡಕ.
ಹಾಂ ಇಲ್ಲೇ ಇರ್ತಾವಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ ಅದಕ್ಕೆ?
ಹ್ಞೂ, ನೀವೇನು ಮಾಡಲ್ಲ, ನೀವೇನು ಮಾಡ್ತೀರಿ ಅಂತಲ್ಲ, ನಂಬಲ್ಲಿ ಪ್ರೂಫ್ ಬೇಕಲ್ಲ. ನಾವೊಂದು ಕಾಪಿ ತೊಲತ್ತೀವಲ್ಲ, ನಾವು ಕೊಟ್ಟಿರೋ ಒಂದು ಕಾಪಿ ಇದು ಇದು
ಪ್ರೂಫ್ ಅಂದ್ರೆ ನಾವು ಸಹಿ ಮಾಡಿರ್ತೀವಲ್ಲ, ಲಗತ್ತುಗಳು ಇಲ್ಲಿ ಬರೀರಿ ನೀವು, ಅದ್ರ ಮೇಲೆ ಲಗತ್ತು ಅನ್ರಿ ಪೇಜ್ ಹಚ್ಚಿ
ಮಾಡಿರಿ, ಏನಾಗಲ್ಲ. ನಮ್ಮ ನಾವು ಕಾಪಿಗೆ ಮತ್ತು ಗೊತ್ತಾಗಬೇಕಲ್ಲ, ನಾಳೆಗಿಟ್ಟು ಎವಿಡೆನ್ಸ್ ಕೊಟ್ಟಿದ್ದೇವೆ, ಇಲ್ಲಿ ಸರ್ಗ ಇಲ್ಲಿ ಸೀಲ್ ಅದ, ಸೈನ್ ಅದ ಅಂತ ಕೇಳೋಕೆ ನಮಗೆ ಬೇಕಲ್ಲ ಅಧಿಕಾರ. ಸೊ ಅದು ಒಂದ್ರ ಮ್ಯಾಗ ಮಾಡಿಬಿಟ್ರೆ ನಮಗೆ ಅದು ನಿಂಬಲ್ಲಿ ಇಟ್ಕೋರಿ, ಅದು ಇದು ನಂಬಲ್ಲಿ ಕೊಡ್ರಿ. ತಳಗ ಮಾಡ್ರಿ ಹಂಗೆ,
ಯಾವುದು ಕೊಡ್ತೀವಿ.
ತಳಗ ಮಾಡಲ್ರಿ.
ಇಲ್ಲ ಇಲ್ಲ,
ಹಾಂ,
ಮಾಡಲ್ಲ ಸರ್, ಮಾಡಲ್ಲ. ಒಂದೇ ಪೇಜಿಗೆ ಮಾಡ್ತಾರೆ ಅವರು. ಅಷ್ಟೇ ಕುಳ್ಳತ್ತೀರಿ ದುನಿಯಾದ ಲೆಟರ್ಗಳು ದುನಿಯಾದ ತೋರ್ತೀನಿ.
ಅಲ್ಲ ಅರ್ಜಿ ಕೇಳ್ತೀರಿ, ನಾಳೆಗೆ ನಿಮ್ಮ ಪ್ರೂಫ್ ಏನಿಲ್ಲ ಅಂತಂದ್ರೆ ಅಂದ್ರೆ
ಏನಾಗಲ್ಲ ಸರ್, ನೀವು ನೀವು ಕನ್ಫ್ಯೂಸ್ ಮಾಡ್ಕೊಳತ್ತೀರ.
ಹಾಂ ರೀ.
ಏನು ಕನ್ಫ್ಯೂಸ್ ಮಾಡ್ಕೊಳತ್ತೀರಿ? ಏನಾಗಲ್ಲ.
ಏ ಬೇಕಾದಲ್ರಿ ಪ್ರೂಫ್, ನಾವು ಕೊಟ್ಟಿರೋ ಪ್ರೂಫ್ ಒಂದು ಸೈನ್ ಸಿಗ್ನೇಚರ್ ಮಾಡ್ಲಿಕ್ಕೆ ನಿಮ್ಗೆ ಇದು ಅಲ್ಲತ್ತ ರೀ ಪ್ರಾಬ್ಲಮ್.
ಅಷ್ಟೇ.
ಜೈ ಶ್ರೀರಾಮ್ ಬಂಧುಗಳೇ, ಜೈ ಭೀಮ್. ಇವತ್ತು ನಾವು ಹೇಳಬೇಕಾಗಿರೋ ವಿಷಯ ಏನಂದರೆ, ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಕಾರ್ಯಾಲಯ ಇಲ್ಲೇ ನಮ್ಮ ಜಗತ್ತು ವೃತ್ತದಲ್ಲಿ ಮೇಲ್ಗಡೆ ವಡ್ಡಿಗೆ ಇರುವಂತಹ ಜಿಲ್ಲಾ ಪಂಚಾಯತಿ ಕಾರ್ಯಾಲಯದಲ್ಲಿ ಆಗ್ತಾ ಇರುವಂಥ ಒಂದು ಜನರಲ್ ಆಗಿರುವ ಎಲ್ಲರ ಕಣ್ಣಿಗೂ ಕಾಣಿರುವ ಕಾಣುತ್ತಿರುವ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಕಲ್ಬುರ್ಗಿ ಜಿಲ್ಲೆಯ ಸಿಟಿಯಲ್ಲಿರುವಂಥ ಒಂದು ಅನಾಹುತ. ಅನಾಹುತ ಅಂತೇನಲ್ಲ, ಆ್ಯಕ್ಚುಲಿ ಅದು ಅನಾಹುತನೇ, ಆದರೂ ನಾನು ಜನಗಳಿಗೆ ಅದು ಅನಾಹುತ ಅಲ್ಲ. ಇರಲಿ. ನಾನು ಮೊನ್ನೆ ನಮ್ಮ ಒಂದು ಆಫೀಸ್ನಲ್ಲಿರುವಂಥ ತಾಲೂಕಿನವರಿಗೆ ಸಿ ಅವರವರಿಗೆ ಭೇಟಿ ಆಗಬೇಕಂತ ಜಿಲ್ಲಾ ಪಂಚಾಯತಿಗೆ ಹೋಗಿದ್ದೆ. ನಾನು ಹೋಗಿದ್ದೆ, ಆದರೆ ಅಲ್ಲಿ ಸಿ ಅವರು ಇದ್ದರು. ಆದರೆ ನಮ್ಮ ಪಬ್ಲಿಕ್ ಯೂನಿಟಿ ಮೂರು ಗಂಟೆಯಿಂದ ಚಾಲೂ ಇದೆ ಅಂತ ಹೇಳಿದ್ರು. ಓಕೆ ಆಯಿತು ಅಂತ ನಾನು ಮುಂಜಾನೆ ಬೆಳಗ್ಗೆ ಜಲ್ದಿ ಹೋಗಿದ್ದೆ. ಆಯಿತು ಓಕೆ ಅಂತ ಈಗ ಹನ್ನೊಂದು ಗಂಟೆ, ಹನ್ನೊಂದುವರೆ ಗಂಟೆ, ಹನ್ನೊಂದು ಗಂಟೆ ಆಗಿತ್ತು. ಹೋಗಿದ್ದೆ ಹೋಗಿದ್ದೆ ಅಲ್ಲಿ ಇನ್ವೇಡಲ್ಲಿ ಒಂದು ಲೆಟರ್ ಬರ್ಲಾಕತ್ತಿತ್ತಲ್ಲ, ಮೊದಲು ಇನ್ವೇಡಲ್ಲಿ ಒಂದು ಅವೇನು ನಾವು ಅರ್ಜಿ ಮಾಡ್ಕೊಂಡಿದ್ದೆ ನಾನು. ಅರ್ಜಿ ಅದು ಬರೆದಿದ್ದಕ್ಕೆ ಅದಕ್ಕೆ ಏನೇನು ಬೇಕು ಎವಿಡೆನ್ಸ್ಗಳೆಲ್ಲ ಒಂದು ಏಳೆಂಟು ಪೇಜ್ ಆಗಿದ್ವು. ಅವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಎರಡು ಕಾಪಿ ಮಾಡಿಕೊಂಡಿದ್ದೆ. ಎರಡು ಕಾಪಿ ಮಾಡಿಕೊಂಡು ಮತ್ತು ಹಂಗೆ ಕೈಕೊತ್ತು ಸ್ವಲ್ಪ ರೌಂಡಿಂಗ್ ಹೊರಗೆ ಹೋಗಿ ಕುಂತ್ಕೊಂಡೆ. ಮೂರು ಅಲ್ಲಿ ಅಂತಂದಕ್ಕೆ ಒಂದು ಇನ್ವೇಡಲ್ಲಿ ಕೊಟ್ಟು ಬಿಡೋಣ ಅಂತಂದಕ್ಕೆ ಮತ್ತೆ ರಿಟರ್ನ್ ಬಂದೆ. ಅವರು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಊಟದ ಗಂಟೆ ಅಂತೆ, ಊಟದ ಟೈಮ್ ಅಂತೆ. ಸ್ವಲ್ಪ ಸರ್ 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 ಸ್ವಲ್ಪ ಸ್ವಲ್ಪ ನಿಂತ್ಕೊಳ್ಳಿ ಸರ್ ಸರ್ ಸ್ವಲ್ಪ ನಿಂತ್ಕೊ ಆಯ್ತು ಒಂದು ಇಸ್ಕೊಂಡು ಒಂದು ಗಂಟೆ ಐದು ಹದಿನೈದು ನಿಮಿಷಕ್ಕೆ ಕರೆಕ್ಟಾಗಿ ಮುಚ್ಚಿಬಿಟ್ರು. ಒಂದೇ ನಿಮಿಷವೂ ಸ್ಲೋ ಮಾಡಲಿಲ್ಲ. ಓಕೆ ಇರಲಿ, ಟೈಮ್ ಆಗಿದೆಲ್ಲ, ನಾವು ರೂಲ್ಸ್ ಫಾಲೋ ಮಾಡಬೇಕಲ್ಲ, ನನ್ನದೇ ತಪ್ಪಲ್ಲ. ನಾನು ಹನ್ನೊಂದುವರೆಗೆ ಬಂದೆ, ಒಮ್ಮೆಗೆ ಒಂದು ಗಂಟೆಗೆ ಕೊಡ್ಲಾಗ್ತಾ ಇದ್ದೀನಲ್ಲ. ನಾನು ಸಿ ಅವರಿಗೆ ಭೇಟಿಯಾಗಿ ಮಾತಾಡಿ ಅದು ಇನ್ವೈಟಲ್ಲಿ ಕೊಡ್ಬೇಕಂತ ನಂದು ವಿಚಾರ ಇತ್ತು. ಓಕೆ ಇರಲಿ ಅಂತ ನಾನು ಸುಮ್ಮನೆ ಇಲ್ಲ ಇಲ್ಲ ಮತ್ತೆ ರಿಟರ್ನ್ ಹೋಗಿ ಬಂದರೆ ಆಯ್ತು ಅಂತಕ್ಕೆ ನಾನು ಹೋಗಿ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಇನ್ವೈಡೋ ಅಂತ ನಾನು ಕೇಳಿದೆ. ಟೈಮಿಗೆ ಏನು ಟೈಮ್ ಲೈನ್ ಎಷ್ಟಿದೆ ಅಂತ ಕೇಳಿದೆ ನಾನು. ಅಲ್ಲಿ ಒಬ್ಬ ಮನುಷ್ಯ, ಅದೇ ತಹಸೀಲ್ ಆಫೀಸ್ದಲ್ಲಿ ವರ್ಕ್ ಮಾಡಿದಂಥ ಮನುಷ್ಯ ಹೇಳ್ದ, ಇವ್ರನ್ನ ಹೇಳೋರು ಯಾರಿಲ್ಲ, ಕೇಳೋರು ಯಾರಿಲ್ಲ, ಟೈಮಿಗೆ ಬಂದಾಗ ಓಪನ್ ಮಾಡ್ತಾರೆ, ಟೈಮಿಗೆ ಬಂದಾಗ ಬಂದ್ ಮಾಡ್ತಾರೆ ಅಂತ ಹೇಳ್ದ. ಏನು ನನ್ನ ವಿಚಾರ, ನನ್ನ ಕಣ್ಣಿಗೆ ಕಂಡಿರೋದು ನಾನು ಪ್ರತ್ಯಕ್ಷ ಕಾಣತನ ಯಾರಿಗೇನು ಅಂತಿಲ್ಲ, ಯಾರಿಗೇನು ಅನ್ನೋಬಾರ್ದು, ತಪ್ಪಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಆಮೇಲೆ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ನಾನು ಬಂದುಬಿಟ್ಟೆ ಆಫೀಸಲ್ಲಿ. ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಅಂತೀನಿ, ಎರಡೂವರೆ ಗಂಟೆಗೆ ಎರಡೂವರೆ ಗಂಟೆಗೆ ಬಂದು ಇನ್ವೇಡಲ್ಲಿ ಬಂದು ನೋಡಿದ್ರೆ ಇನ್ವೇಡಲ್ಲಿ ಯಾರಿಲ್ಲ. ಒಳಗೆ ಆಫೀಸಲ್ಲಿ ಕೇಳಿದ್ರೆ ಇನ್ನೂ ಅವರು ಊಟ ಮಾಡ್ತಾಯಿದ್ದಾರೆ, ಇನ್ನೂ ಅವರು ಇದು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರು. ಟೈಮ್ ಲೈನ್ ಏನಿದೆ ಸರ್, ನಾನು ಟೈಮ್ ಲೈನ್ ಒಂದು ಹದಿನೈದಕ್ಕೆ ಮುಚ್ಚಿದ್ದಾರೆ, ಒಂದು ಹದಿನೈದಕ್ಕೆ ಮುಚ್ಚಿದ್ದಾರೆ, ಈಗ ಎರಡು ಗಂಟೆ ಹದಿನೈದಕ್ಕೆ ಇರಬೇಕಲ್ಲ ಇಲ್ಲಿ ಅಂತ ನಾನು ಕೇಳಿದೆ. ಇಲ್ಲ ಬರ್ತಾರೆ ಬರ್ತಾರೆ ಕುಂತ್ಕೊಳ್ಳೋ ಅಂತ ಹೇಳಿದ್ರು.
ಹೌದು ಬಿಡಿ ಅಂತ ಬರ್ತಾರೆ ಅಂತಂದಕ್ಕೆ ಕುಂತ್ಕೊಂಡೆ ನಾನು. ಮೂರುವರೆಗೆ ಬಂದರು ಅವರು. ಮೂರುವರೆಗೆ ಅದು ಸಿ ಸಿ ಕ್ಯಾಮ್ರಾ ಇದೆ ಅಲ್ಲಿ, twenty four hours C C camera ಇದೆ, ಎಲ್ಲ ಥರ ಕ್ಯಾಮ್ರಾಗಳಿದ್ದಾವೆ, ಎಲ್ಲ ಥರ ಇದ್ದಾವೆ. ಅವ್ರಿಗೆ ಹೇಳಲ್ಲ ಇನ್ವೆಂಟಲ್ಲಿ ಅವರಿಗೆ ಸರ್ಗೆ ಭೇಟಿ ಆಗ್ಬೇಕು, ಸಿ ಒ ಮೂರು ಗಂಟೆ ಆದಮೇಲೆ ಕೇಳ್ತೇನೆ. ಇವತ್ತು ಪಬ್ಲಿಕ್ಕಲ್ಲಿ ಯಾರೂ ಇಲ್ಲಲ್ಲ, ನಾನು ಪಬ್ಲಿಕ್ಕೇ ಅಲ್ಲ ಅಂತಂದು ಕೇಳ್ತಾ ಇದ್ದೆ. ಪಬ್ಲಿಕ್ ಇವತ್ತು ಯಾರೂ ಮೀಟಿಂಗ್ ಇಲ್ಲ, ಅದ್ರ ಸಲುವಾಗಿ ಇವತ್ತು ಭೇಟಿ ಆಗಂಗಿಲ್ಲ, ಅವರು ಹೋಗಿದ್ದಾರೆ ಅಂತ ಹೇಳಿದ್ರು, ನಾವು ಬಂದಿಲ್ಲ ಅಂತ ಹೇಳಿದ್ರು. ಓಕೆ, ಇರಲಿ. ನಾನು ಇನ್ವೈಟಲ್ಲಿ ಕೊಡಬೇಕಾದ್ರೆ ಲೆಟ್ರುಗಳು ನಾನು ಒಂದು ಸೆಟ್ ಜೆರಾಕ್ಸು, ಒಂದು ಸೆಟ್ ಒರಿಜಿನಲ್ಲು ಅವ್ರಿಗೆ ಕೊಡ್ಬೇಕಾಗಿರೋದು. ಒಂದು ಒಂದು ಕಾಪಿ ನನ್ನ ಬಲ್ಲಿ, ಒಂದು ಕಾಪಿ ಅವ್ರ ಬಲ್ಲಿ. ಆ ಅರ್ಜಿಗೆ ಮುಖಾಂತರ ಈ ಸಂಗಟ ಇರೋ ಎವಿಡೆನ್ಸ್ಗಳೆಲ್ಲ ಸೇರಿಸಿ ಕೊಟ್ಟೆ ಅವರಿಗೆ, ಇಂಡಿವಿಜುವಲ್ದವರಿಗೆ. ಒಂದು ಕಾಪಿ ನಮ್ಮದು ಸಿಗ್ನೇಚರು ಸೀಲದು ಹೊಡೆದು ಕೊಡಿ ಅಂತ ನಾನು ಹೇಳಿದೆ. ಇಲ್ಲ, ಮ್ಯಾಲೆ ಇರೋ ಅರ್ಜಿಗೆ ಒಂದೇ ಹೊಡಿತೀವಿ, ತಳಗಿದ್ದು ಎವಿಡೆನ್ಸ್ ಕೊಡಿಯಲ್ಲ ನಾವು ಅಂತ ಕೇಳಿದ್ರು. ನಾಳೆ ನಾನು ಎವಿಡೆನ್ಸ್ ಕೊಟ್ಟಿರೋ ಪ್ರೂಫ್ ಏನು ಅಂತ ಕೇಳಿದೆ. ಏ ಹಂಗೆಲ್ಲ ಅಲ್ಲ, ಇವತ್ತೇ ನಾವೇನು ಹೊಸ್ದಾಗಿ ರೂಲ್ಸ್ ಮಾಡ್ಬೇಕಾ? ಅವು ಕಾಪಿಗಳಿಗೆ ಯಾವುದೇ ಒಂದು ಏನೇ ಪ್ರೂಫ್ ಕೊಟ್ಟರೆ ಭೀ ಆ ಕಾಪಿಗಳಿಗೆ ಎವಿಡೆನ್ಸ್ ಸೀಲ್ ಹೊಡೆದು ಸೈನ್ ಮಾಡ್ಲಿಕ್ಕೆ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ? ಅದು ತಪ್ಪಿದ್ರೆ ತಪ್ಪಿರಲಿ, ಒಪ್ಪಿದ್ರೆ ಒಪ್ಪಲಿ, ಅದು ನಾವು ಫೇಸ್ ಮಾಡ್ತೀವಿ. ನಾವು ಕೊಟ್ಟಿರುವಂಥ ಕಾಪಿಗೆ, ನಾವು ಕೊಟ್ಟಿರುವಂಥ ಕಾಗದಿಗೆ ನೀವು ಕೊಳ್ಳೆ ರಿಟರ್ನ್ ಕೊಡುವಂಥದ್ದಕ್ಕೆ ಒಂದು ಸೆಟ್ ನಿಂಬಲ್ಲಿ ಇಟ್ಕೊಳ್ಳಿ, ಒಂದು ಸೆಟ್ ನಂಬಲ್ಲಿ ಒಂದು ಜೆರಾಕ್ಸ್ ಮೇಲೆ ಅದೊಂದು ಸೈನ್ ಹಾಕಿ ಸೀಲ್ ಹೊಡ್ಲಿಕ್ಕೆ ಅವರು ಆಗಲ್ಲ ಅಂತಂದರು. ಇರಲಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ಎವಿಡೆನ್ಸ್ ಎಲ್ಲ ಎ ಟು ಜೆಡ್ ಇಟ್ಕೊಂಡಿದ್ದೀನಿ. ಇಲ್ಲಿ ಬರೋಂಥ ವಿಡಿಯೋಗಳು ನೋಡಿ ಅಷ್ಟೇ ಸಾಕು. ಎಲ್ಲ ಪ್ರೂಫ್ ಇದ್ದಾವೆ, ಪ್ರೂಫ್ ಇಲ್ಲಾರ್ದೆ ನಾನು ಯಾರಿಗೂ ಬದಲ ಮಾಡೋಂಗಿಲ್ಲ. ಏನಿಲ್ಲ, ನಾವೊಂದು ಅರ್ಜಿ ಬರೆದು ಒಂದು ನಿಮಗೆ ಒಂದು ಕಂಪ್ಲೇಂಟ್ ಕೊಟ್ಟು ಅದೇ ಎಲ್ಲರೂ ತೊಗೊಂಡೋಗ್ಲಿ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡು ಸುಮ್ಮನೆ ಗಪ್ಪ ಕುಂದ್ರ ಅಂತ ಮನುಷ್ಯ ಅಲ್ಲ ನಾನು. ಅದು ಕಂಪ್ಲೇಂಟ್ ಮಾಡೋಕ್ಕೂ ಹೋಗಲ್ಲ. ಕಣ್ಣಾರೆ ಕಂಡಿರೋ ಜನರುಗಳು ತೊಗೊಂಡು ಜನ ಜನರ ನಿರ್ಣಯ ಮಾಡಿ ಅಷ್ಟೇ. ನಮ್ಗೆ ಗೊತ್ತು ಅಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ, ಅವೆಲ್ಲ ನಮ್ಗೆ ಅದಕ್ಕೆ ಬೇಕು. ನಮ್ಗೆ ಇರೋದು ಅನ್ಯಾಯವಾಗಿ ನಾನು ಪ್ರತಿಕ್ರಿಯೆಯಾಗಿ ಒಂದು ನಾಲ್ಕು ಮಂದಿಗೆ ಗೊತ್ತಾಗಲಿ, ತಿಳಿಲಿ ನಮ್ಮದು ಜಿಲ್ಲೆದು ಏನೇನು ಅನಿವಾರ್ಯ ಇದೆ ಅಂತ ನಾನು ಮಾಡ್ತಾ ಇರೋದು. ಅದಕ್ಕೆ ಬಿಟ್ಟು ನಾನೇನು ಪರ್ಸ್ನಲಾಗಿ ಏ ಹಿಂಗೆ ಹಂಗೆ ಅಂತ ನಾವು ಡೈರಿಂಗ್ ಮಾಡಿ ಅದು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ್ದು ಯಾರಪ್ಪಂದು ಅಲ್ಲ, ಅದು ಯಾರಪ್ಪಂದು ಅಲ್ಲ. ಪ್ರತಿಯೊಬ್ಬ ಸಮಾಜ ಪಬ್ಲಿಕ್ ಪ್ರಜಾಪ್ರಭುತ್ವ ಇದೆ, ಯಾರೊಬ್ಬರನ್ನೂ ಕೇಳ್ಬೋದು. ಇದು ಕೇಳೋಕ್ಕೂ ಯಾರೊಬ್ಬಂದು ಇದನ್ನು ಬೇಕಾಗಿಲ್ಲ, ಅದೊಂದು ಸೈಡಿಗೆ ಇಟ್ಬಿಡಿ. ಇಷ್ಟೆಲ್ಲ ತೊಂದರೆ ಆಗ್ಲತ್ತ ನಮ್ಮ ಕಲಬುರಗಿ ಜಿಲ್ಲಾ ಪಂಚಾಯತಿ ಇದ್ದಾವೆ. ಇದೆಲ್ಲ ಯಾರಾದರೂ ದೊಡ್ಡವರು ಈ ವಿಡಿಯೋ ನಿಗಕ್ಕೆ ಬಿದ್ದರೆ ಒಳ್ಳೆ ಕಾಯ ಕಾರ್ಯಕ್ರಮ ತಗೊಳ್ಳಿ, ಒಳ್ಳೆ ಕಾನೂನು ಜರುಗಿಸಿ, ಒಳ್ಳೆಯ ಪನಿಷ್ಮೆಂಟೇ ಆಗಲಿ. ಅದು ನಾನು ಅವತ್ತೊಂದು ದಿನ ವೀಡಿಯೋ ಮಾಡಿದ್ದೀನಿ, ಅವತ್ತೇ ಲೇಟಾಗಿ ಬಂದಿದ್ದಾರೆ ಅಂತ ಅವ್ರನ್ನೂ ಡೌ ಹೊಡಿತಾರೆ ಮನೆಯವರು. ಅಲ್ಲರೆ ಅಲ್ಲಿ ತಿಂಗ್ಳುಗಟ್ಟಲೆ, ಎರಡೆರಡು ತಿಂಗ್ಳುಗಟ್ಟಲೆ, ಐದೈದು ಐದಾರು ತಿಂಗ್ಳುಗಟ್ಟಲೆ ಸಿ ಸಿ ಕ್ಯಾಮ್ರಾ ವಿಡಿಯೋ ಇರುತ್ತೆ. ಅವ್ರು ಬಂದಿರೋ ಟೈಮ್ ದಯವಿಟ್ಟು ಚೆಕ್ ಮಾಡಿ.
ಚೆಕ್ ಮಾಡಿ ಏನು ಪನಿಷ್ಮೆಂಟ್ ಕೊಡ್ಬೇಕು ನೀವೇ ಕೊಡಿ. ಹ್ಞೂ ದಿನ ಯಾರ ಅಪ್ಪಂದಲ್ಲ, ಟೈಮಿಂಗ್ಸ್ ಪ್ರಕಾರ ಇರಬೇಕು. ಡ್ಯೂಟಿಗೆ ಬಂದಮೇಲೆ ಡ್ಯೂಟಿನಲ್ಲೇ ಇರಬೇಕು. ಒಂದು ಇನ್ವೇಡನೇ ಇಷ್ಟು ತಪ್ಪೋಗ್ತಾ ಇದೆ ಅಂದರೆ ಇನ್ನು ಒಳಗಡೆ ಏನೇನು ತಪ್ಪೋಗ್ತಿದೆ ಅಂತ ಯಾರಿಗೆ ಗೊತ್ತು? ಇರಲಿ, ಯಾರನ್ನು ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾಯಿಲ್ಲ. ನಮಗೆ ಕಣ್ಣಿಗೆ ಕಂಡಿರೋದಂತೂ ನಾವು ಒಂದು ಲೆಟರ್ ಹೋಗೋದು, ಅವ್ರ ಮ್ಯಾಗ ಲೆಟರ್ ಮಾಡಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ತೊಗೊಂಡು ನಮಗೇನು ಅವಶ್ಯಕತೆ ಇಲ್ಲ. ಇದನ್ನು ನೋಡಿ, ನಾನು ಯಾವುದಾದ್ರೂ ಮಾಡಿದ್ರು ವಿಡಿಯೋ ಮುಖಾಂತರ ಮಾಡ್ತೀನಿ, ಯಾವುದಾದ್ರೂ ಸುಳ್ಳು ಫೇಕ್ ನ್ಯೂಸ್ ಅಲ್ಲ. ಮುಂದೆ ನೋಡ್ಕೊಳ್ಳಿ ನಿಮಗೆ. ನೋಡಿ, ನಾವು ಹಾಕಿರುವಂಥ ಅರ್ಜಿಗೆ ಈ ಕೊಂಟ ಸಿಗ್ನೇಚರ್ ಹ್ಞೂ ಮುಂದ್ಗಡೆ ಇಲ್ಲ, ಅದೊಂದೇ ಅಂತ ಮುಂದ್ಗಡೆ ಮಾಡಲಿಲ್ಲ ಅವರು. ಎಲ್ಲ ಜೆರಾಕ್ಸ್ಗಳಿಗೆ ಸೈನ್ ಮಾಡಲಿಲ್ಲ. ನೋಡ್ಕೊಂಡು ಹ್ಞೂ ಏನಕ್ಕೆ ಸೈನ್ ಮಾಡಲಿಲ್ಲ ನೋಡಿ, ವಿಚಾರ ಮಾಡಿ ವಿಚಾರಿಸಿ.